ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಬ್ಬರು ಮುಖ್ಯಮಂತ್ರಿಗಳ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಒಬ್ಬ ಮುಖ್ಯಮಂತ್ರಿ ನಿನ್ನೆ ತೆಗೆದುಕೊಂಡಿರುವಂಥ ತೀರ್ಮಾನಗಳಿದಾವಲ್ಲ, ಅದು ನಿಜಕ್ಕೂ ಹಿಂದೂ ಧರ್ಮದವರು ಜೀವಮಾನ ಪರ್ಯಂತ ಇವರಿಗೆ ಋಣಿಯಾಗಿರುವಂಥ ಕೆಲಸ. ಏಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ರಾಜಕಾರಣಕ್ಕೆ ಬರುವಂಥ ಯಾವುದೇ ರಾಜಕಾರಣಿ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಲಿ, ಅದರ ಕಾಯಕಲ್ಪಕ್ಕಾಗಲಿ, ಅದನ್ನು ಉಳಿಸುವುದಕ್ಕಾಗಲಿ ಎಷ್ಟರ ಮಟ್ಟಿಗೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿದ್ದಾನೆ ಅನ್ನುವುದನ್ನು ಗಮನಿಸಿದಾಗ ತುಂಬ ಬೇಸರ ಉಂಟಾಗತ್ತೆ. ಇಬ್ಬರು ಮುಖ್ಯಮಂತ್ರಿಗಳು, ಇಬ್ಬರು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ರಾಜ್ಯಗಳ ಆಡಳಿತ ನಿರ್ವಹಣೆ ಮಾಡ್ತಾ ಇರುವಂಥ ವ್ಯಕ್ತಿಗಳು. ಒಬ್ಬರು ಉತ್ತರ ಪ್ರದೇಶದ YogiAdityanath, ಮೂಲತಃ ರಾಜಕಾರಣಿ ಅಲ್ಲ, ಒಬ್ಬ ಸಂತ, ಒಬ್ಬ ಯೋಗಿ. ಆತ ರಾಜಕಾರಣಕ್ಕೆ ಬರ್ತಾರೆ, ಪ್ರಖರ ಹಿಂದುತ್ವವನ್ನು ಮೆರೀತಾರೆ. ಯಾವ ರಾಜಕಾರಣಿಯೂ ಕೈಗೊಳ್ಳಲಾರದಂಥ ಕಠೋರ ತೀರ್ಮಾನಗಳನ್ನು ಕೈಗೊಳ್ತಾರೆ, ಹಿಂದೂ ಧರ್ಮದ ಪುನರುತ್ಥಾನದ ಸಂಕಲ್ಪ ಮಾಡ್ತಾರೆ, ಇಡೀ ದೇಶಾದ್ಯಂತ ಹೆಸರು ಮಾಡ್ತಾರೆ. ಉತ್ತರ ಪ್ರದೇಶಕ್ಕಿರುವಂಥ ಸಮಸ್ಯೆ ಏನು? ಉತ್ತರ ಪ್ರದೇಶಕ್ಕಿರುವಂಥ ಸಮಸ್ಯೆ ಅಲ್ಲಿರುವಂಥ ಇಸ್ಲಾಂ ಮತಗಳ ನಿರ್ಣಾಯಕವಾದಂಥ ರಾಜಕೀಯ. ನೋಡಿ, 2011ರಲ್ಲಿ ಜನಗಣತಿಯಾಗಿದ್ದು, ಅಲ್ಲಿ ಒಟ್ಟು ಅವತ್ತಿನ ಲೆಕ್ಕಾಚಾರದ ಪ್ರಕಾರ, ಈಗ ಅದು 30% ಜಾಸ್ತಿ ಮಾಡ್ಬೇಕು ನೀವು, ಅವತ್ತಿನ ಲೆಕ್ಕಾಚಾರದಲ್ಲಿ 19.98 ಕೋಟಿ ಜನಸಂಖ್ಯೆ ಇರುವಂಥದ್ದು, ಅಂದರೆ 20 ಕೋಟಿ ಜನಸಂಖ್ಯೆ ಇರುವಂಥದ್ದು. ಇವತ್ತದು 23 ಕೋಟಿ ಜನಸಂಖ್ಯೆ ಆಗಿದೆ. ಅಂದರೆ ಒಂದು ಪಾಕಿಸ್ತಾನಕ್ಕಿಂತ ದೊಡ್ಡದಾದಂಥ ರಾಜ್ಯ ಯಾವುದಾದ್ರೂ ಇದ್ದರೆ ಅದು ಈ ದೇಶದಲ್ಲಿ ಅದು ಉತ್ತರ ಪ್ರದೇಶ, ಅತ್ಯಂತ ದೊಡ್ಡದಾದಂಥ ರಾಜ್ಯ. ಭಾಳ ದೊಡ್ಡ ಶಾಪ ಏನಕ್ಕೆ ಅದಕ್ಕೆ ಅಂತಂದರೆ, ಭಾರತ ದೇಶದಲ್ಲಿ ಯಾರು ಇಸ್ಲಾಂ ತುಷ್ಟೀಕರಣದ ಮೂಲಕವೇ ಸ್ವಾತಂತ್ರ್ಯೋತ್ತರ ಭಾರತದ ರಾಜಕಾರಣವನ್ನು ಮುನ್ನಡೆಸ್ಕೊಂಡು ಬಂದರು ಅಂಥ ಇಸ್ಲಾಂ ಧರ್ಮೀಯರು ಅತಿ ಹೆಚ್ಚು ಇರುವಂಥ ನಿರ್ಣಾಯಕವಾಗಿರುವಂಥ ರಾಜ್ಯ ಯಾವುದಾದ್ರೂ ಇದ್ದರೆ ಅದು ಉತ್ತರ ಪ್ರದೇಶ. ಅಲ್ಲಿ ಮುಸಲ್ಮಾನರ ಸಂಖ್ಯೆ 2011ರ ಜನಗಣತಿಗೆ 19.26%, ಅಂದರೆ 3 ಕೋಟಿ 85 ಲಕ್ಷ. ಇವತ್ತದು 6 ಕೋಟಿ ಆಗಿದೆ. 6 ಕೋಟಿ ಜನಸಂಖ್ಯೆ. ನೋಡಿ, 19.26% ಇದ್ದದ್ದು 25%ನಷ್ಟು, ಅಂದರೆ 1/4 ಜನಸಂಖ್ಯೆಯಷ್ಟು ಅವರೇ ಇರುವಂಥ ರಾಜ್ಯ. ಅಲ್ಲಿ ತೆಗೆದುಕೊಳ್ಳುವ ತೀರ್ಮಾನಗಳಿದಾವಲ್ಲ, ಅದು ತುಂಬ ಕಷ್ಟತಮವಾದಂಥದ್ದು, ಭಾಳ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥದ್ದು ಮತ್ತು ಆಡಳಿತದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವಂಥದ್ದು. ಆದರೆ YogiAdityanath ಮಾಡಿದ ಕೆಲಸ ಹೇಗಿದೆ ಅಂದರೆ, ಯಾವುದೇ ಧರ್ಮ ಯಾವುದೇ ಜಾತಿ ನೋಡಲಾರದೆ ಕಾನೂನಾತ್ಮಕವಾಗಿ ಸಂವಿಧಾನವನ್ನು ಹೇಗೆ ಅನುಷ್ಠಾನ ಮಾಡಬೇಕು ಮತ್ತು ಯಾವ ರೀತಿ ದಾರ್ಷ್ಟ್ಯವನ್ನು ಮೆರೆಯಬೇಕು ಅಂತ ತೋರಿಸಿದಂಥ ಮನುಷ್ಯ YogiAdityanath. ಹೀಗಾಗಿ ಇವತ್ತು ಇಡೀ ದೇಶದಲ್ಲಿ ಮಾದರಿಯ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದನ್ನು YogiAdityanath ಅವರ ಹೆಸರನ್ನ ಇಡೀ ದೇಶಾದ್ಯಂತ ಹೇಳಲಾಗ್ತಾ ಇದೆ. 2029ರ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಸಂಭಾವ್ಯ ಅಭ್ಯರ್ಥಿ ಯಾರು ಅಂತ ಈ ದೇಶದ ಯಾವುದೇ 140 ಕೋಟಿ ಜನರಲ್ಲಿ ಹಿಂದೂಗಳನ್ನು ಯಾರಾದರೂ ಕೇಳಿದ್ರೆ ಅವರು YogiAdityanath ಹೆಸರು ಹೇಳ್ತಾರೆ. ಅಂಥ ಪ್ರಖರವಾದಿ ಆದಂಥ ವ್ಯಕ್ತಿ, ಅಂಥ ಸಂಕಲ್ಪವನ್ನು ಇಟ್ಕೊಂಡಂಥ ವ್ಯಕ್ತಿ. ಇವತ್ತು ಯಾಕೆ ಇದನ್ನು ಚರ್ಚೆ ಮಾಡ್ತಾ ಇದ್ದೀನಿ? Assam ನಲ್ಲಿ ನಡೀತಾ ಇರುವಂಥ ಇವತ್ತಿನ ಬೆಳವಣಿಗೆಯ ದೃಷ್ಟಿಯಿಂದ ಮಾಡ್ತಾ ಇರುವಂಥ ಸಂಚಿಕೆ ಇದು. ಅಲ್ಲಿ ನಿಮಗೆ ಗೊತ್ತು, HimantaBiswaSharma ಎನ್ನುವಂಥ ಮುಖ್ಯಮಂತ್ರಿ, ಅತ್ಯಂತ ಸೌಮ್ಯವಾದಂಥ ಮುಖ, ಯಾವಾಗಲೂ ಮಂದಸ್ಮಿತ, ತುಂಬ ಸಹಜವಾಗಿ ಮಾತಾಡ್ತಾರೆ, ತುಂಬ ನಯ ವಿನಯದಿಂದ ಮಾತಾಡ್ತಾರೆ. ಆದರೆ ಕಠೋರ ತೀರ್ಮಾನಗಳನ್ನು ಕೈಗೊಳ್ಳುವಲ್ಲಿ HimantaBiswaSharmaನನ್ನು ಮೀರಿಸುವವರು ಯಾರೂ ಅಲ್ಲ. ಮಜಾ ನೋಡಿ, ಈತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಅಲ್ಲ, ಭಾರತೀಯ ಜನತಾ ಪಾರ್ಟಿಯಲ್ಲಿ ರಾಜಕಾರಣವನ್ನು ಕೈಕೊಂಡಂಥ ವ್ಯಕ್ತಿ ಅಲ್ಲ, ರಾಜಕೀಯದಲ್ಲಿ ಬೆಳೆದಂಥ ವ್ಯಕ್ತಿ ಅಲ್ಲ, ಕಾಂಗ್ರೆಸ್ಸಿನಲ್ಲಿದ್ದಂಥ ವ್ಯಕ್ತಿ. ಅಲ್ಲಿ ವಂಶ ಪಾರಂಪರ್ಯ ರಾಜಕಾರಣ, ಅಲ್ಲಿಯ ಒಳ ರಾಜಕೀಯದಿಂದ ಬೇಸತ್ತು ಹೊರಗಡೆ ಬಂದು ಭಾರತೀಯ ಜನತಾ ಪಾರ್ಟಿನಲ್ಲಿ ತನ್ನ ಅಸ್ಮಿತೆಯನ್ನು ತೋರಿಸಿದಂಥ ಮನುಷ್ಯ, ತನ್ನ ಕ್ಷಮತ್ವ, ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿದಂಥ ಮನುಷ್ಯ. ಇವತ್ತು ಯಾಕೆ ಇದನ್ನು ಚರ್ಚೆ ಮಾಡ್ತಾ ಇದ್ದೀನಿ? ಇವತ್ತು ಯಾಕೆ ಚರ್ಚೆ ಮಾಡ್ತಾ ಇದ್ದೇನೆ? ಅವರು ತೆಗೆದುಕೊಂಡಿರುವಂಥ ತೀರ್ಮಾನಗಳು. ಮೊನ್ನೆ ಒಂದು ಮಾತನ್ನು ಹೇಳಿದರು ಅವರು, ಏನಂತ? 2041ರ ಹೊತ್ತಿಗೆ Assam ಎನ್ನುವಂಥ ರಾಜ್ಯ ಮುಸ್ಲಿಂ ರಾಜ್ಯವಾಗಿರುತ್ತೆ, ಇದರಲ್ಲಿ ಅನುಮಾನವನ್ನೇ ಇಟ್ಕೊಳ್ಳೋದು ಬೇಕಾಗಿಲ್ಲ. ಆ ಮಟ್ಟಿಗೆ ಒಳ ನುಸುಳುಕೋರರು ಬರ್ತಾ ಇದ್ದಾರೆ, ಆ ಮಟ್ಟಿಗೆ ಅತಿಕ್ರಮಿಸ್ತಾ ಇದ್ದಾರೆ, ಆ ಮಟ್ಟಿಗೆ ಇವರ ಸಂಖ್ಯಾಬಾಹುಳ್ಯ ಹೆಚ್ಚಾಗ್ತಾ ಇದೆ. ಇದಕ್ಕೆ ನಾವು ತಹಬಂದಿಗೆ ತರದೆ ಹೋದರೆ ಈ ರಾಜ್ಯವನ್ನು ಹಿಂದೂಗಳು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. 18ರಲ್ಲಿ 11 ಜಿಲ್ಲೆಗಳಲ್ಲಿ ಮುಸಲ್ಮಾನರ ಬಾಹುಳ್ಯ ಇರುವಂಥ ರಾಜ್ಯ. ಅಲ್ಲಿಯ ಜನಸಂಖ್ಯೆಯನ್ನು ಒಂದ್ಸಲ ಹೇಳ್ಬಿಡ್ತೀನಿ, ಆಮೇಲೆ ವಿಷಯವನ್ನು ಮಾತಾಡೋಣ. ಒಟ್ಟು 3.5 ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯ ಅದು. ಆ 3.5 ಕೋಟಿ ಜನಸಂಖ್ಯೆಯಲ್ಲಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 1 ಕೋಟಿ 40 ಲಕ್ಷ ಜನ ಮುಸಲ್ಮಾನರಿದ್ದಾರೆ ಅಲ್ಲಿ. 1 ಕೋಟಿ 40 ಲಕ್ಷ. ಅದರಲ್ಲಿ 90 ಲಕ್ಷ ಜನ ಬಂಗಾಲಿ ಮುಸಲ್ಮಾನರಿದ್ದಾರೆ. ಎಲ್ಲಿಂದ ಬಂದರು ಇವರು? ನುಸುಳುಕೋರರಾಗಿ ಬಂದಿರುವವರು. ಅಲ್ಲಿಯದೇ ಒಳಾಡಳಿತದ ಸಂಚುದಿಂದ, ಕುತಂತ್ರದಿಂದಾಗಿ ಅಲ್ಲಿಯ ನಾಗರಿಕತೆಯನ್ನು ಪಡೆದವರು, ಅಲ್ಲಿ ವೋಟರ್ ಕಾರ್ಡ್ ಪಡೆದಂಥವ್ರು, ಅಂಥವ್ರು ಬಂದು ಸೇರಿಕೊಂಡಿರುವಂಥದ್ದು. ಏರಿಕೆ ಹೇಗಿದೆ ಅಂದರೆ ಪ್ರತಿ 10 ವರ್ಷಕ್ಕೆ 11 ಲಕ್ಷ ಮುಸಲ್ಮಾನರು ಅಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ. ಬರ್ತಾರೆ, ಅಲ್ಲಿ ಆದಿವಾಸಿ ಹೆಣ್ಮಕ್ಳನ್ನ ಮದುವೆ ಆಗ್ತಾರೆ, ಮನೆ ಹಳೆಯ ಘರ್ ಜಮಾಯಿ ಆಗ್ತಾರೆ, ಜಮಾಯಿವಾಡ ಅಂತ ಮಾಡ್ಕೋತಾರೆ. ಜಮಾಯಿವಾಡ ಅಂದರೆ ಈ ರೀತಿ ಹಳೆಯಂದ್ರೆಲ್ಲ ಸೇರ್ಕೊಂಡು ಅವ್ರದ್ದೇ ಒಂದು ಕಮ್ಯುನಿಟಿಯನ್ನು ಮಾಡ್ಕೋತಾರೆ. ಆ ರೀತಿ ಮಾಡ್ಕೊಳ್ಳೋ ಮೂಲಕ ತಮ್ಮ ಎಲ್ಲ ಸಂಬಂಧಿಗಳನ್ನು ಹೊರಗಡೆಯಿಂದ ಕರ್ಸ್ಕೋತಾರೆ, ಅಲ್ಲಿ ಬೀಡು ಬೀಳ್ತಾರೆ, ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗುವ ಹಾಗೆ ಮಾಡ್ತಾರೆ, ಶರಿಯಾ ಕಾನೂನು ನಡೆಯುವ ಹಾಗೆ ನೋಡ್ಕೋತಾರೆ. ಅದಕ್ಕೆ ತಹಬಂದಿಗೆ ತರುವುದು ಹೇಗೆ? ಅದಕ್ಕೆ ಈಗ ಬಹಳ ಕಠಿಣಾತಿ ಕಠಿಣ ತೀರ್ಮಾನಗಳನ್ನು ಅವರು ಕೈಗೊಂಡಿದ್ದಾರೆ HimantaBiswaSharma. ಮೊದಲನೇದಾಗಿ, ಅಲ್ಲಿಯ ಯಾವುದೇ ಸರ್ಕಾರಿ ಕೆಲಸ ಇದ್ದರೆ ಆ ಸರ್ಕಾರಿ ಕೆಲಸದಲ್ಲಿ ನಿಮಗೆ ಸೇರ್ಕೋಬೇಕು ಅಂದರೆ ಮಾನದಂಡ ಏನಪ್ಪ ಅಂದರೆ ನಿಮಗೆ ಆಧಾರ್ ಕಾರ್ಡ್ ಅಲ್ಲ, ನಿಮಗೆ ವೋಟರ್ ID ಅಲ್ಲ, ನಿಮಗೆ ಅಲ್ಲಿಯ ಸ್ಕೂಲ್ ಸರ್ಟಿಫಿಕೇಟ್ ಇದ್ದರೆ ಆಗೋದಿಲ್ಲ, ಅಲ್ಲಿಯೇ ಜನಿಸಿದವರಿಗೆ ಮಾತ್ರ ಅಲ್ಲಿಯ ಸರ್ಕಾರಿ ಕೆಲಸ ಅನ್ನುವಂಥ ಒಂದು ಅತಿ ದೊಡ್ಡದಾದಂಥ ತೀರ್ಮಾನವನ್ನು ಅಲ್ಲಿಯ ಸರ್ಕಾರ ಕೈಗೊಂಡಿದೆ. ನೋಡಿ, ಎಂಥ ಮಹತ್ತರವಾದಂಥ ತೀರ್ಮಾನ, ಬೇರೆ ಯಾರೂ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಪುಟ್ಟ ರಾಜ್ಯ, ಸುತ್ತಲೂ ಗಡಿ, ಹೇಗೆ ಮಾಡಿದರೂ ಇವರನ್ನು ತಡೀಲಿಕ್ಕೆ ಸಾಧ್ಯ ಆಗದಿದ್ದಾಗ ಇಂಥ ಕಾನೂನುಗಳನ್ನು ತರಬೇಕಾದದ್ದು ಅನಿವಾರ್ಯ ಆಗುತ್ತೆ. ಎರಡನೇದು, ಅತಿ ಹೆಚ್ಚು ಅಲ್ಲಿ ಆಗ್ತಾ ಇರೋದು ಅದೇ ಹೇಳಿದ್ನಲ್ಲ ಈಗ ಜಮಾಯಿವಾಡ ಅಂತ, ಆ ರೀತಿ LoveJihad ಆಗ್ತಾ ಇರೋದು. LoveJihad ಯಾವ ರೀತಿ ಆಗತ್ತೆ? ಬಂದಿರುವ ವ್ಯಕ್ತಿ ತನ್ನ ಜಾತಿಯನ್ನು, ತನ್ನ ಧರ್ಮವನ್ನು ಹೇಳ್ಕೊಳ್ಳಾರ್ದೆ ಅಲ್ಲಿ ಆದಿವಾಸಿಗಳನ್ನು ಪುಸಲಾಯಿಸಿ ಮದುವೆ ಮಾಡ್ಕೊಂಡ್ಬಿಡ್ತಾನೆ. ಈ ರೀತಿ ಮದುವೆ ಮಾಡ್ಕೊಂಡ್ಮೇಲೆ ತನ್ನವರನ್ನು ಕರೆಸ್ಕೊಳ್ಳುವ ಮೂಲಕ ಅಲ್ಲಿ ಬೀಡು ಬಿಡುವ ಕೆಲಸ ನಡೆಯುತ್ತೆ. ಅದಕ್ಕೆ ಅಲ್ಲಿ ಲವ್ ಜಿಹಾದ್ಗೆ ಈಗ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇದೆ. ಕಾನೂನು ಮಾಡಿರೋದು ನೋಡಿ, ಜೀವಾವಧಿ ಶಿಕ್ಷೆ ಲವ್ ಜಿಹಾದಿಗೆ ಒಳಪಟ್ಟಿದ್ದಾನೆ ಅಂದರೆ ಇದಕ್ಕಿಂತ ಬಹಳ ಮುಖ್ಯವಾದಂಥ ಇನ್ನೊಂದು ರಿಮಾರ್ಕೆಬಲ್ ಕಾನೂನನ್ನು ಹೇಳ್ಬಿಡ್ತೇನೆ. ಅದೇನು, ಒಬ್ಬ ಮುಸಲ್ಮಾನ ಮತ್ತು ಒಬ್ಬ ಹಿಂದೂ ಮಧ್ಯೆ ಯಾವುದಾದ್ರೂ ಲ್ಯಾಂಡ್ ಟ್ರಾನ್ಸ್ಫರ್ಸ್ ಆಗಬೇಕು ಅಂದರೆ, ಒಂದು ಆಸ್ತಿಯನ್ನು ಒಬ್ಬ ಮುಸಲ್ಮಾನ ಹಿಂದೂಗೆ ಮಾರಬೇಕಂದ್ರೆ ಅಥವಾ ಒಬ್ಬ ಹಿಂದೂ ಮುಸಲ್ಮಾನನಿಗೆ ಮಾರಬೇಕು ಅಂತಂದರೆ, ಆತ ಯಾವುದೋ ವಿದೇಶಿ ದುಡ್ಡು ತೊಗೊಂಬಂದು ಇಲ್ಲಿ ಇನ್ವೆಸ್ಟ್ ಮಾಡಿ ಮುಸಲ್ಮಾನರ ಜಾಸ್ತಿ ಆಸ್ತಿಗಳನ್ನು ಜಾಸ್ತಿ ಮಾಡಿಕೊಳ್ಳುವಂಥ ದೊಡ್ಡದಾದಂಥ ಮೋಡಸ್ ಆಪರೆಂಡಿ ನಡೀತಾ ಇರೋದು Assam ದಲ್ಲಿ. ಅದಕ್ಕೆ ಏನು ಮಾಡಿದ್ದಾರೆ HimantaBiswaSharma ಅಂದರೆ, ನೀವು ಯಾವುದೇ ಆಸ್ತಿ ಒಬ್ಬ ಹಿಂದೂ ಮುಸಲ್ಮಾನರಿಗೆ ಮಾಡಲಿ ಅಥವಾ ಮುಸಲ್ಮಾನ ಹಿಂದೂಗೆ ಮಾಡಲಿ, ಇಬ್ಬರೂ ಒಂದೇ, ಅದನ್ನು ಡೆಪ್ಯೂಟಿ ಕಮಿಷನರಿಂದ ಅನುಮತಿಯನ್ನು ಪಡೆಯಬೇಕು. ಅದು ಮುಖ್ಯಮಂತ್ರಿಗೆ ಕಚೇರಿಗೆ ಹೋಗಬೇಕು, ಮುಖ್ಯಮಂತ್ರಿ ಕಚೇರಿಯಲ್ಲಿ ಅದು ಪಾಸಾಗಿ ಬರಬೇಕು, ಅದಾದಮೇಲೆ ಈ ಡೀಲ್ ನಡೆಯುತ್ತೆ. ಅಲ್ಲಿವರೆಗೂ ಆಸ್ತಿ ವ್ಯವಹಾರಗಳನ್ನ ಹಸ್ತಾಂತರಿಸುವಂಥ, ಮಾರಾಟ ಕ್ರಯ ಮಾಡುವಂಥ ವ್ಯವಸ್ಥೆ ಸಾಧ್ಯವಿಲ್ಲ. ನೋಡಿ, ಒಂದು ಸೂಕ್ಷ್ಮ ರಾಜ್ಯದ ಮುಖ್ಯಮಂತ್ರಿ ಸ್ವಲ್ಪ ಕಾಮನ್ ಸೆನ್ಸ್ ಬಳಸಿದರೆ, ವಿವೇಚನೆಯನ್ನು ಬಳಸಿಕೊಂಡು ವಿವೇಕದಿಂದ ಕೆಲಸ ಮಾಡಿದರೆ ಹೇಗೆ ಆಗುವಂಥ ನುಸುಳುವಿಕೆಯನ್ನು, ಹೇಗೆ ಆಗುವಂಥ ಅತಿಕ್ರಮಣವನ್ನು ತಡೆಯಬಹುದು, ಹೇಗೆ ಅಪರಾಧಗಳನ್ನು ತಡೆಗಟ್ಟಬಹುದು ಅನ್ನೋದಕ್ಕೆ HimantaBiswaSharma ಮಾಡ್ತಾ ಇರುವಂಥ ಈ ಕೆಲಸಗಳಿದಾವಲ್ಲ, ನಿಜಕ್ಕೂ ಇವು ರಿಮಾರ್ಕೆಬಲ್ ಅನಿಸಿದ್ರಿಂದ ಇವತ್ತಿನ ಸಂಚಿಕೆಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.